ಜಮೀನು ವಿವಾದ ಹಿನ್ನೆಲೆ ಮಾಜಿ ಸೈನಿಕ ಹಾಗೂ ಅವರ ತಂದೆ ಮೇಲೆ ಒಂದೇ ಕುಟುಂಬದ ನಾಲ್ವರು ಹಲ್ಲೆ ನಡೆಸಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿ ಕುಡಿನೀರು ಮುದ್ದನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮಾಜಿ ಸೈನಿಕ ಮಂಜುನಾಥ್ ಹಾಗೂ ಇವರ ತಂದೆ ಮರಿಸ್ವಾಮಿ ಗೌಡ ಹಲ್ಲೆಗೊಳಗಾದವರು. ದಾಸೇಗೌಡ, ಸೋಮೇಶ್, ದಿನೇಶ್ ಹಾಗೂ ಹೊನ್ನೇಗೌಡ ಎಂಬವರ ವಿರುದ್ಧ ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕುಡಿನೀರು ಮುದ್ದನಹಳ್ಳಿಯ ಸರ್ವೆ ನಂಬರ್ ಐವತ್ತ ನಾಲ್ಕರ ಜಮೀನು ಮಾಜಿ ಸೈನಿಕ ಮಂಜುನಾಥ್ ಎಂಬವರಿಗೆ ಸೇರಿದ್ದು, ಸದರಿ ಜಮೀನು ತಮಗೆ ಸೇರಿದ್ದೆಂದು ತಗಾದೆ ತೆಗೆದ ದಾಸೇಗೌಡ ಹಾಗೂ ಇತರರು ಎರಡು ವರ್ಷಗಳ ಹಿಂದೆ ಗಲಾಟೆ ಮಾಡಿ ಮಂಜುನಾಥ್ ಪತ್ನಿ ಮೇಲೆ ಹಲ್ಲೆ ನಡೆಸಿದ್ರು. ಜಮೀನು ವಿಚಾರದಲ್ಲಿ ನ್ಯಾಯಾಲಯದಿಂದ ಇಂಜೆಕ್ಷನ್ ಪಡೆದ ಮಾಜಿ ಸೈನಿಕ ಮಂಜುನಾಥ್ ಪೊಲೀಸರ ಅನುಮತಿಯಂತೆ ಜಮೀನು ವಶಕ್ಕೆ ಪಡೆಯಲು ಜೆಸಿಬಿ ಸಮೇತ ತೆರಳಿದಾಗ ದಾಸೇಗೌಡ ಹಾಗೂ ಇತರರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಂಜುನಾಥ್ ಹಾಗೂ ತಂದೆ ಮರಿಸ್ವಾಮಿ ಗೌಡ ಮೇಲೆ ಹಲ್ಲೆ ನಡೆಸಿದ್ದಾರೆ. ತಮ್ಮ ಜಮೀನು ನೀಡಲು ತಕರಾರು ಮಾಡುತ್ತಿರುವ ದಾಸೇಗೌಡ ಹಾಗೂ ಇತರರ ವಿರುದ್ಧ ಹಲ್ಲೆ ನಡೆದಿರುವುದಾಗಿ ಮಾಜಿ ಸೈನಿಕ ಮಂಜುನಾಥ್ ಆರೋಪಿಸಿದ್ದಾರೆ. ಗಾಯಗೊಂಡ ಮಂಜುನಾಥ್ ಹಾಗೂ ಮರಿಸ್ವಾಮಿ ಗೌಡರವರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ.
ತಿಳುವಳಿಕೆ ನೋಟಿಸ್ ನೀಡ್ತಾರೆ, ನೀವು ಇದು ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟದ್ದು, ಸಿವಿಲ್ ಕೋರ್ಟಲ್ಲಿ ಬಗೆಹರಿಸ್ಕೊಂಡು ಬನ್ನಿ ಅಂತ. ಅದರಂತೆ ನಾನು ನನ್ನ ತಾಯಿ ಹೆಸರಲ್ಲಿ ಸಿವಿಲ್ ಕೋರ್ಟಿಗೆ ಹಾಕ್ಕೊಂಡು ಅಲ್ಲಿಂದ ಇಂಜೆಕ್ಷನ್ ಆರ್ಡರ್ ಕೊಡ್ತದೆ. ಕೋರ್ಟು ನನ್ನಂತ ಆದೇಶ ಕೊಡ್ತದೆ, ಉಳುಮೆ ಮಾಡ್ಕೊಂಡು ಹೋಗಪ್ಪ, ಅವ್ರು ಬಂದು ನಿಮ್ಗೆ ತೊಂದರೆ ಮಾಡಬಾರ್ದು ಅಂತೇಳಿ. ಇದನ್ನು ನಾನು ಸ್ಟೇಷನ್ಗೂ ತಿಳಿಸಿ ಹೋಗಿರ್ತೀನಿ. ಆದರೂ ಸಹ ಬಂದು ಕಳೆದ ಬಾರಿ ನನ್ನ ತಾಯಿಗೆ ಮತ್ತು ನನ್ನ ಹೆಂಡತಿಗೆ ಹಲ್ಲೆ ನಡೆಸಿದರು. ಅದು ಮತ್ತು ಅದು ಎಮ್ ಎಲ್ ಸಿ ಕೇಸ್ ಆಗಿದೆ. ಆದರೂ ಆದರೂ ಆನಂತರ ಪುನಃ ಸ್ಟೇಷನ್ಗೆ ಹೋಗಿ ಡಿ ಎಸ್ ಪಿ ಹಾಗೂ rural station inspector Muniyappa sir ಕರೆಸಿ ಅವ್ರಿಗೆ ತಿಳುವಳಿಕೆ ನೀಡ್ತಾರೆ. ಅಲ್ಲೇ ನಮ್ಮನ್ನು ಕೈ ಕತ್ತರಿಸ್ತೀವಿ, ಕಾಲು ಕತ್ತರಿಸ್ತೀವಿ ಅಂತ ಬೆದರಿಕೆ ಹಾಕಿರು. ಅವರು ಅಲ್ಲೇ ಹೇಳಿದ್ರು, ಕೋರ್ಟ್ ಆದೇಶ ಇದೆ, ಅವ್ರಿಗೆ ರಕ್ಷಣೆ ನಾವು ನೀಡಲೇಬೇಕು, ನೀವು ಹೋಗಿ ಉಳುಮೆ ಮಾಡಿ, ಅವ್ರಿಗೆ ನೀವು ಯಾವುದೂ ತೊಂದರೆ ಕೊಡಬೇಡಿ ಅಂತ ಅವ್ರನ್ನ ಕರೆಸಿ ಹೇಳಿದ ನಂತರನೂ ಕೂಡ ಇವತ್ತು ಬೆಳಿಗ್ಗೆ ಒಂಬತ್ತು ಮುಕ್ಕಾಲಿಗೆ ನಾನು, ನನ್ನ ತಂದೆ, ನಮ್ಮ ಅಣ್ಣ ಮೂರು ಜನ ಹೋಗಿ ಉಳುಮೆ ಮಾಡಿಸುವಂಥ ಸಂದರ್ಭದಲ್ಲಿ ಬಂದು ಹಲ್ಲೆ ಮಾಡಿ ನನ್ನ ತಂದೆಗೆಲ್ಲ ಹೊಡೆದು, ನನಗೂ ಹೊಡೆದು, ಆಮೇಲೆ ಮೊಬೈಲ್ ಕಿತ್ಕೊಳ್ಳೋಕೆ ಬಂದು ವೀಡಿಯೋ ಮಾಡ್ತೀಯ, ಕೆಟ್ಟ ಕೆಟ್ಟ ಬೋಗಳಗಳನ್ನ ಬೋದು. ಆ ಕೋರ್ಟ್ ಆದೇಶದ ಇದ್ರೂ ಜೆ ಸಿ ಬಿ ಮೇಲೆ ಕೂತ್ಕೊಂಡು ಅಡ್ಡೆ ಹಾಕ್ಕೊಂಡು ಯಾವ ಕಂಪ್ಲೇಂಟು, ಯಾವ ಕೇಸು, ಯಾವ ಕೋರ್ಟ್ ಆದೇಶ ಕೊಟ್ಟಿದೆ, ಕೊಟ್ಟರೇನು, ಜಡ್ಜ್ ಯಾರು, ಈ ಸಿಕ್ಕಾಪಟ್ಟೆ ಎಲ್ಲರಿಗೂ ಬೋದು, ನ್ಯಾಯಾಲಯಕ್ಕೂ ಬೋದು, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಕೊಲೆ ಬೆದರಿಕೆ ನೀಡ್ತಿದ್ದಾರೆ.